ಲೋ ಬಟ್ಟಿ ಐದನೇ ಒಂದು ಗಂಟೆಯಿಂದ ಫೋನಲ್ಲಿ ಮಾತಾಡ್ತಾ ಇದ್ದಿ, ಮಾತ್ಕಿಂತ ಬರೀ ಜಗಳವೇ ಆಯ್ತಲ್ಲೋ. ಯಾರು ಕುಟ್ಲ ಮಾತಾಡ್ತಾ ಇದ್ದೀ? ಯಾರಿಲ್ಲ ಕಣ್ಮಾವೋ, ಹೇಳಲೇ. ನಿನ್ನಂಥ ಆಟಗಳು ನಾವು ಆಡ್ಬಿಟ್ಟಿದ್ದೀವಿ. ಯಾರ್ಲಾ ಅದು? ನಮ್ಮ ಹುಡುಗಿ ಕಣ್ಮಾವ, ಸಣ್ಣ ಪುಟ್ಟದಕ್ಕೆಲ್ಲ ನಿಂಗೆ ನಮ್ಮ ಮೇಲೆ ಪ್ರೀತಿ ಇಲ್ಲ ಪ್ರೀತಿ ಇಲ್ಲ ಅಂತ ಜಗಳ ಆಡ್ತಾಳೆ. ಅಷ್ಟೇ ಅಲ್ಲ, ನಿನ್ನ ಪ್ರೀತಿಗೆ ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ತೀನಿ, ತಬರ್ಲ ಇಲ್ಲಿ ನಿನ್ನ ಫೋನ. ಏ ಬೇಡ ಕಣ್ಮಾವೋ, ಸುಮ್ಕಿರು ನೀನು, ಒಂದೋಗಿ ಇನ್ನೊಂದು ಮಾಡಿ. ಲೇ ತಗಬಾರ್ಲ ಇಲ್ಲಿ, ನಿಂಗೆ ಒಂದು ಚಮಕ್ ತೋರಿಸ್ತೀನಿ. ಹೊಡಿಲ ನಿಮ್ಮ ಹುಡುಗಿ ಫೋನ್ ನಂಬರ ಕೊಡ್ಲಾ ಇಲ್ಲಿ. ಅವ್ವ ತಾಯಿ ಚೆನ್ನಾಗಿದ್ಯೇನವ್ವ? ನಾನು ಹರೀಶ್ ಸರ್ ಮಾವ ಕಣವ್ವ. ಹರೀಶುಂಗೆ ಕರೋನಾ ಆಗ್ಬಿಟ್ಟು ಎರಡು ದಿನದಿಂದ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂಡಿವಿ. ಡಾಕ್ಟ್ರು ಇನ್ನು ಒಂದೇ ದಿನ ಉಳಿಯೋದು ಅಂತ ಹೇಳವ್ರೆ. ಬಾರ್ ತಾಯಿ ನೋಡ್ಬಿಟ್ಟು ತುತ್ತು ಕೊಡ್ತೀಯೋ ಮುತ್ತು ಕೊಡ್ತೀಯೋ ನೋಡವ್ವ, ಏನು ಮಾಡ್ತೀಯಾ? ಹಾಗಳೇ ನಿಮ್ಮ ಹೆಣ್ಣು ಫೋನೇ ಕಟ್ ಮಾಡ್ತಾನಲ್ಲ. ಮಾವೋ ಉರಿಯ ಬೆಂಕಿಗೆ ತುಪ್ಪ ಸುರಿದಳ ಮಾವೋ. ಲೇ ಮುಚ್ಕಂಗೆ ಕೂತ್ಕೊಳ್ಳ, ನಿಮ್ಮ ಹೆಣ್ಣಾಳ್ದು ದಿಟ ಪ್ರೀತಿ ಎಲ್ಲ ಇವಾಗ ತೋರ್ಸಿದ್ದೀನಿ. ಯಾರ್ದ್ರಲ್ಲ ನಿಜ ಪ್ರೀತಿ? ಆ ಹೆಣ್ಣು ಯಾವ ಆಸ್ಪತ್ರೆ ಅಂತಲೂ ಕೇಳಲ್ಲ. ಅಮ್ಮಿಕಂಡು ಕೆಮ್ಮೆ ಮಾಡ್ಲಾ ಅವಳಿನ ಕರೋನಾ ಸೀಸನ್ ಮುಗಿಯೋವರೆಗೂ ನಿಂಗೆ ಫೋನ್ ಮಾಡೋಕ್ಕಿಲ್ಲ.